ನಮಸ್ಕಾರ. ಇವತ್ತು ನಾವು ಹೊಂಟೇವಿ Prayagraj ಕ್ಕೆ. 144 ವರ್ಷದ ನಂತರ Maha kumbha mela ನಡೆಯತೈತಿ. ಆ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ಹೊಂಟೇವಿ. ನೀವು ಯಾರು ಬರಾಕತ್ತೀರಿ ಅಲ್ಲೇ ಸಿಗುನು, ಯಾರು ಬರಾಕತ್ತಿಲ್ಲ ನಾವು ನಿಮ್ಮ ಸಂಬಂಧ ಹೋಗ್ಯವ ಅಂತ ತಿಳ್ಕೊರಿ. ಮತ್ತೆ ಮಾತಾಡ್ತಾರ ನೋಡ್ರಿ ಪ್ರಿಯ ಅವರು.
ಇದು Mallya Bagalkot Vlogs ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಐತಿ. ಅದನ್ನ ನಾವ್ ಈಗ ಪ್ರತಿಯೊಂದು ಏನೇನ್ ಎಂಟರ್ಟೈನ್ಮೆಂಟ್ ಮಾಡ್ತೀವಿ, ನಾವ್ ಎಷ್ಟ್ ಫನ್ ಮಾಡ್ತೀವಿ ಅನ್ನೋದನ್ನ ಈ ವ್ಲಾಗ್ ಚಾನಲ್ ಒಳಗ್ ಹಾಕಿರ್ತೀವಿ. ದಯವಿಟ್ಟು ಇನ್ ಮುಂದ Vlogs ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಂಗ Kumbha mela ನೀವು ನೋಡ್ರಂತ.
ಹರ್ ಹರ್ ಮಹಾದೇವ್.
ಹರ್ ಹರ್ ಮಹಾದೇವ್.
ಸೊರ್ ಸುರ್ ಸೊರ್ ಸುರ್.
ಕೋಲಾರ ಮೊಸರು.
ಮಸ್ತ್ ಟ್ರೈ ಏನ ಎಲ್ಲಾರು.
ನಾನು ಇಲ್ಲೇ ಇದ್ರು ಫಸ್ಟ್ ಟೈಮ್.
ಕೋಲಾರದಾಗ UKP ಅಂತ ಬರ್ತೈತಿ. ಅಲ್ಲಿ ಫೇಮಸ್ ಸಿಗುದ ಒಂದು ಮೊಸರು, ಇನ್ನೊಂದು ಈಗ ಆ ಮಾತನ್ಬಾರ್ದು, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಕೋಲಾರ UKP ಒಳಗೆ ಏನು ಸಿಗುತ್ತೆ ಅಂತೇಳಿ. ಇದನ್ನ ಮಾತ್ರ ಮಸ್ಟ್ ಟ್ರೈ ಮಾಡ್ರಿ.
ಆನ್ರ ಮಾಡ್ತೈತಿ ಅದು ಆನ್ ಮಾಡ್ಲಾರ ಹಂಗ ಚಾಲನ ಒಟ್ಟ. ಈಗ ಮಾತಾಡ. ಏನು ಆತ ಅದ ವಿಡಿಯೋ ಆನ್ ಮಾಡೋ ಬರಂಗಿಲ್ಲ, ಆಫ್ ಮಾಡ್ತ ನೋಡಿ.
ಆನ್ ಮಾಡಿದ್ರೆ
ಕ್ಯಾಮ್ರಾ ಹಿಂದೆ ಮಾತಾಡ್ತಾನ ಜಾಸ್ತಿ.
ಮಾತಾಡ್ಬೇಕು ಹೊಂಟಿದ್
ಅದ ಹಿಂಗ್ ಹಿಂಗ್ ಮಾತಾಡ್ತೀಯ? ಓಕೆ, ಮಾತಾಡ.
ಹೆಂಗ ಯಾಕಲ್ಲ ವಾಯ್ಸ್ ಬರ್ತೈತಿ ಅವ್ರು ಹಿಡಿತೈತಿ.
ಹಾ, ಸುನಿಲ್ ಫೇಸ್, ನಿಂದ ವಾಯ್ಸ್. ಹಾ, ಈಗ ಬ್ಯಾಕ್ಗ್ರೌಂಡ್ ವಾಯ್ಸ್ ಆಗಿ ಕಿರಣ್ ಬಾಲ್ಕೋಟ್ ಅವ್ರದ್ದು ಬರುತ್ತದೆ. ಮೇಡಮ್ ಹತ್ರ ಸೋಗಯ.
ಸೋಗಯ್ಯ ನಮ್ಮ ಮೇಡಮರ ಒಂದು ಕೋಲಾರ ಗಡಿಗೆ ಮೊಸರು ಹೊಡೆದ್ರ ಫುಲ್ಲ ಜ್ಞಾನದೊಳಗ ಮಕ್ಕೊಂಡ್ರ.
ಹಾ, ಯಾಕಂದ್ರ ಬ್ಯಾತನ ಗಾಡಿ ಹೊಡೆದಾರ.
ತಂಪು ಅನ್ಸೈತಿ.
ಅವ ಒಂದ್ ಹಿಮಾಲ್ ಹಾಕೊಂಡ, ಅವ ಗಪ್ಪ ಅದ. ಈ ಇಬ್ರು ಅಣ್ಣ ತಮ್ಮರ್ ನೋಡಿ ನಾ ಕೂತೀನಿ, ನಾನು ಬಾಯಿ ಗಪ್ಪ ಆಗ್ಬೇಕಾದ್ರೆ ಇವ್ರು ಯಾರ ದಂಡಿಗೆ ಹೋಗ್ಬೇಕು, ನನ್ಗೆ ಯಾರೋ ಒಬ್ರು ಕಿಟಕಿ ಕೊಡ್ಬೇಕ.
ಯಾವ ಕಿಟಕಿ ಹೊಡ್ಕೊಂಡು ಕೊಡ್ಬೇಕು.
ಇದಕ್ಕ ನಾನು ಬಾಯಿ ಹಿಂಗ ಕಾರಣ
ಇಲ್ಲ, ಡ್ರೈವರ್ ಸೀಟ್ ನೀನ ತೊಗೊಂಬಿಡು.
ನನಗೆ ಅದ ಕಷ್ಟ ರೀ. ಎಲ್ಲೇ ದೂರ ಜರ್ನಿ ಮಾಡೋದಿತ್ತಂದ್ರ ಈ ಬಿಗ್ ಬಾಸ್ ಕರ್ದಿದ್ರ ನಾನು ಅದಕ್ಕ ಬ್ಯಾಡ ಅಂತಂದೆ.
ಹಾ, ಯಾಕೆ, ಎದ್ರ ಸಂಬಂಧ ಹೇಳ?
ಹಿಮಾಲ
ಉಳಾಕ ಜಾಗ ಇಲ್ಲ ಅಲ್ಲಿ.
ವಿಮಲ್
ಹಿಮಾಲ ಯಾರು ಕೊಡ್ಬೇಕು ನಮಗಲ್ಲಿ? ಹಿಂಗಾಗಿ ನನಗ
ಅಲ್ಲ
ರಿಜೆಕ್ಟ್ ಇವನ ಮಾಡಿದನ್ರಿ ಆಕ್ಚುಲಿ.
ನಾನ ರಿಜೆಕ್ಟ್ ಮಾಡಿದ್ದೆ ಅದನ್ನ.
ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕರೆದ್ರು.
ಈಗ ಇದೇನೋ ಗಾಡಿ ನಾವು ಬಾಗಲಕೋಟೆಯಿಂದ ಬಿಟ್ಟಿವಿ, ಇದು ನಾಳೆಲ್ಲ ನಾಳ್ದ
ಏಯ್ ನಾ ಸಂಜೆ ಓಕೆ.
ನಾ ಸಂಜಿಕ ನಾವು ಇವತ್ತು 12ಕ್ಕೆ ಬಿಟ್ಟಿವ್ರಿ, ಇನ್ನು ನಾ ಸಂಜಿಕ್ ತಕ
ಅದಕ್ಕೆ ರಾತ್ರಿ ಇಲ್ಲ ಬಿಡು ಬಿಡು. ಫಸ್ಟಿಗೆ ಎಷ್ಟೊತ್ತಿಗೆ ಹೇಳ, ಎಷ್ಟೊತ್ತಿಗೆ ರೆಡಿ ಆಗಿನಿ?
ನಾವು 10:30ಗೆ ರೆಡಿ ಆಗಿದ್ದೀರಿ.
10 ರೆಡಿ ಆಗಿದ್ದೇನ್ರಿ.
ಇವ ಬಂದು ಅರಿವಿ ಚಲೋ ಇಲ್ಲ ಅಂದ್ಬಿಟ್ಟಿನ್ರಿ.
ಆಮೇಲೆ
ಮತ್ ಶೋರೂಮ್ಗೆ ಹೋಗಿ ಒಂದ್ ಜೋಡಿ ಅರಿವಿ ತೊಗೊಂದಿನ್ರಿ.
ಜರ್ನಿ ಒಳಗೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಇದ ಮಗ ಒಬ್ರ ನೋಡ್ರಿ.
ಹೌದು, ಇರ್ಲಿ ಇರ್ಲಿ. ಇಲ್ಲೆಲ್ಲಾರ ಗಾಡಿ ಸೈಡ್ ಹಾಕಿದ್ರು
ಅದು ಮತ್ತೆ ಹೋಯ್ ತಗೊಂಬಂದ್ ನಾನು ಬೇಕಂತೇಳಿ ಇದು
ಹೋಗಿ ತಗೊಂಬಂದನ್ರಿ ಮತ್ತೆ ಒಳ್ಳೆ
ಬಂದೀನಿ. ತಂದಿದ್ದಕ್ಕೂ ಕಿಮ್ಮತ್ತಿಲ್ಲ, ಹಾಕೊಂಡಿದ್ದಕ್ಕೂ ಕಿಮ್ಮತ್ತಿಲ್ಲ.
ಹಾಕೊಂಡ್ ಕಿಮ್ಮತ್ತಿಲ್ಲ, ಹೊಯ್ ಕೊಟ್ಟು ಬಂದ್ಬಿಡು.
ಕಿಮ್ಮತ್ತ ಐತಿ.
ಚಿತ್ ಬಿದ್ರು ಹಂಗ, ಟಪ್ ಬಿದ್ರು ಹಂಗ.
ಹಾಕೋ, ಎಲ್ಲಿ ಹಾಕೋಬೇಕು, ಎಲ್ಲಿ ಹಾಕೋಬೇಕು?
ನಮ್ಮ ಅಣ್ಣನ ಪಾಲಿಶು
ಯಾವ ಪಾಲಿಸಿ?
ಎಲ್ಲ
ಯಾವ್ದೋ.
LIC policy.
ಇನ್ನು ನಾವು ನಾಳೆ ಸಂಜೆ ಮಠ ಇಲ್ಲಿ ಚಾಲೂ ಆತ್ ನಮ್ಮ ಮೇಡಮ್ ಅವ್ರದ.
ಸೀಟ್ ಬೆಲ್ಟ್ ಅಂತೂ ಹಾಕೊಂಡಾರ, ಬೇಕಾದ ಹೊಡ್ರಿ ನೀವು ಅಂತೇಳಿ.
ಅವ್ರು
ನಮ್ಮ ಸುನಿಲ್ ಅವ್ರಂತರೂ ಇನ್ನ
ಇವ್ರು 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 ಇಲ್ಲ ಕಿಸ್ಸುನಿಲ್ಲ ಹುಸ್ಸುನಿಲ್ಲ. ಆ ಮುಂದಿನ ಏನ್ರ ಒಂದ್ ಏಟ್ ಬಂದ ಗ್ಲಾಸಿಗೆ ಉಗುಳಿ ಬಿಡ್ತಾನ ನೀವು.
ಎಂತೆಂತ ಇಲ್ಲ, ಎಂತೆಂತ ಹಾವ ಹಿಡಿದಿನ ಅಂತ ನೋಡ್ರಿ.
ಎಂತಿಂತ ನೋಡ್ರಾ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಬರತತ್ಲ ಒಂದ್ ಎಪಿಸೋಡ್
ಇಟ್ಕೊಂಡ್ ಮುಕ್ಕೊಂದಾಳ.
ಇಲ್ಲ.
ಅಂತ ಒಂದ್ ಮೊಸರಿನ ಗಡಿಗೆ ಕೋಲಾರದಂದ
ಒಂದ ಮಗ್ಗ ಮೊಸರಿನ
ಕಪ್.
ಯಪ್ಪ ಕಟ್ಟ
ಔಟ್.
ಎಷ್ಟು ಪವರ್ ಐತಿ ನೋಡೋದು.
ಐತಿ.
ಅದಕ್ಕ ಕೊಲ್ಲಾರ ಮೊಸರ ಬಾಳ ಹೆಸರ, ತಿಂದ ಮೇಲೆ ನೋಡೋಕೆ ನಿಮ್ಮ ಸರ.
ಯಾಕೆ ನಿಮ್ಮ ಸರ್?
ಹಾಡ ಐತ್ರಿ, ಜನಪದ ಸಾಂಗ್.
ಯೂಟ್ಯೂಬ್ನಾಗ ಹೊಡೆದು ನೋಡಿ ಸಿಗ್ತತಿ.
ಹಂಗ ಈಗ ನಾವ್ ಎಲ್ಲಿಗೆ ಬಂದೇವಪ್ಪ ಅಂತಂದ್ರೆ ಮುಳವಾಡ ಅನ್ನೋ ಏರಿಯಾಗ ಬಂದೇವಿ.
ಮುಂದೆ.
ಅದು ಅದ್ರ ಮ್ಯಾಗ ಒಂದು ಸಾಂಗ್ ಐತಿ, ಮುಳವಾಡ ಮಡ್ಯಾಗ ಎಮ್ಮೆ ಕಾಯಾಗ ಕಳ್ಕೊಂಡೆ ಮೂಗ್ಬಟ್ಟ.
ಹ್ಞೂ ಹ್ಞೂ
ನನಗೂ ಇಷ್ಟ ಬರ್ತೈತಿ, ಮುಂದೆ ಬರಂಗಿಲ್ಲ.
ಅಷ್ಟೇ ರೀ, ಅದು ನಮಗೂ ಅಷ್ಟೇ. ಅವಾಗಿಂದ ಭಾಳ ಸಣ್ಣವ್ರಿದ್ದಾಗ ಕೇಳಿದ ಮುಳವಾಡ ಮಡ್ಯಾಗ ಅಂತೇಳಿ ಅದಷ್ಟ ಉಳ್ದತ್ ನಮ್ಮ ಕಡೆ. ಮುಂದಿನ ತುಕುಡಿ ಇನ್ನೂ ಹುಡುಕಿಲ್ಲ ನಾವು. ಆದ್ರೆ ಚಂದ ಐತ್ರಿ ಗಾಡಿ, ಚಂದ ಐತಿ.
ಮಾಡಿ ಅಂತ ಚಾನ್ಸ್ ಐತಿ.
ಆ ಮುಳವಾಡ ಮಡ್ಡಿ ನೋಡಿದ್ರಿ ನೀವು, ಅಲ್ಲಿ ಒಂದ್ ಹನಿ ನೀರು ಸಿಗುದಿಲ್ಲ, ಏನು ಸಿಗುದಿಲ್ಲ.
ಬಿದ್ದಂಗ ಬಿದ್ದಂಗ ಆತೈತಿ ಗಾಡಿ ಹೊಡ್ಯಾತಿರ್ಲ. ನಾ ಬೀಳಾತ್ ಬೀಳಾತ್ ಹಿಂಗಂತ ನನಗ.
ಈಗ ಯಾತ್ರ ನಮ್ಮ ಮೇಡಮ್ ಅವ್ರ
ನಿಮ್ ಬಾಯ ಬೊಂಬಾಯ ಒದ್ರಾತಿರಲ್ಲ, ಒಂದ್ಸಲ ಕಿವ್ಯಾಗ ಒದ್ರಿದಂಗ ಆತೈತ್ ನನಗ.
ದೇವ್ರ
ಯೋ ನೀವು ಅದ್ರಿದ್ರೆ ಎಷ್ಟು ಚಂದ ಗೊತ್ತನ, ಕೋಯ್ ಕೋಯ್ ಎಷ್ಟು ಕೋಗಿಲೆ ನೋಡು ಪೂರ.
ಮಗ್ಳಿದ್ದಿದ್ದೆಲ್ಲ ಹೊಕ್ಕಾವ ನಿಮ್ಮ ಸೌಂಡಿಗೆ.
ನಾವು ನಿಮ್ಮನೆ ಮಚ್ಚಾಕ ಮಾತಾಡಕತ್ತಿಲ್ಲ ಇಲ್ಲಿ.
ನಿಮ್ಮ ಅಲ್ಲ, ಅಂತಿದ್ದ ಹೇಳ್ದೀನಿ.
ಫ್ಲೈಓವರ್ ಹೋತಂದ್ರ ಹೋಕೈತಿ.
ಹಾಂ ಹಾಂ, ಆನ್ ಮಾಡಿ. ಹಾಂ.
ಬಿಜಾಪುರ್ ಕ್ರಾಸ್ ಮಾಡತ್ತೀವಿ ನಾವೀಗ.
ಬಿಜಾಪುರ ಗೋಳ ಗುಮ್ಮಟ ನೋಡ್ಬೋದು ನೀವು. ಗುಮ್ಮಟ ನಗರಿ ಬಿಜಾಪುರದಾಗಿದ್ದೇವೆ. ಸಮಯ 2 ಗಂಟೆ, ಊಟದ ಸಮಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಬಂಡಿಯು ಊಟಕ್ಕಾಗಿ
ಪ್ಲೀಸ್ ಸ್ಟಾಪ್ ಮಾಡ್ರಿ, ಓಟ್ರಿ ಹೊಟ್ಟೆ ನಂಗೆ.
ನಿಲ್ಲಲಿದೆ. ಹೊಟ್ಟೆ ಹಸಿದು ಮಾತನಾಡುವಂತ ಈ ಒಂದು ಮಹಿಳೆಯ ಎರಡು ಹೊಟ್ಟೆನ ಮಾತು ಕೇಳೋಣ ಬರ್ರಿ. ಹೇಳ್ರಿ ಮೇಡಮ್, ಹೆಂಗ ಅನ್ಸತ್ತೆ ಜರ್ನಿ?
ಹೊಟ್ಟೆನ್ ಮಾತಲ್ಲ, ಹೊಟ್ಟೆನ್ ಕಳ ಮಾತಾಡತ್ತಾವ ಈಗ. ನಾಷ್ಟಾ ಮಾಡ್ಲಾರ್ದ ನಿಮ್ ಸಂಬಂಧ ನೀವೆಲ್ಲ ರೆಡಿ ಇರ್ತೀರ, ಓಡಿ ಬಂದ್ರೆ ನೀವು ರೆಡಿನ ಇಲ್ಲ.
I think ಕಿಟಕಿ ಯಾವ್ದೋ ಒಂದು ಏರಿಲ್ಲ.
ಹೌದು,
ಇಲ್ಲ, ಅವೆಲ್ಲ ಕ್ಲೋಸ್ ಅದಾವ, ಕ್ಲೋಸ್ ಅದಾವ. ಟೈರ್ ಸೌಂಡ್ ಅಳಂಗು. ಹಾಂ.
ಇಲ್ಲಿಂದ ಕೆಲವು ಜಿಲ್ಲೆಗಳಿಗೆ ಪೆಟ್ರೋಲ್ ಡೀಸೆಲ್ ಎಲ್ಲ ಸಪ್ಲೈ ಆಗುತ್ತೆ. ಇದಕ್ಕೆ HPCL ಅಂತಾರೆ, ಅಂದ್ರೆ ಹಿಂದೂಸ್ತಾನ್ ಪೆಟ್ರೋಲಿಯಂ ಪ್ರಾಡಕ್ಟ್ ರೆಡಿ ಆಗೋದು. ಹಂಗೆ ನಮ್ಮ ಕಡೆ ಮೂರು ಅದಾವು, HPCL, IOCL, BPCL ಅಂತೇಳಿ ಅಂಡರ್ ಗೌರ್ಮೆಂಟ್. ಇಲ್ಲಿ ಇದ್ದಿದ್ದು ಯಾವ್ದಿದೆ? HPCL, HPCL
HP.
ಏನ್ ಹೇಳಿದ್ರು ನಂಗೆ ಏನೂ ಅರ್ಥ ಆಗ್ಲಿಲ್ಲ. ಅಲ್ಲಿ ಎದ್ರು
ಕಂಪನಿ ಹೆಸರು.
ಪೆಟ್ರೋಲ್ ಪಂಪಿಗೆ ಸಪ್ಲೈ ಆಗುವಂಥ ಮೇನ್ ಬ್ರಾಂಚ್ ಇದೆ.
ಹಾಕಿಸ್ಕೊಂಬರ್ ಬರ್ರಿ ಇಲ್ಲೇ ಅಂದಾಜು.
ನಿಮ್ಮ ಕಡೆ ಯಾವ್ದೈತಿ?
ಹಾಕೊಂಬರ್ ಬರ ಅಲ್ಲೇ ದಾನ ಮಾಡಕತ್ತಾರನ್ನ, ಏನ್ ರೇಷನ್ ಕಾರ್ಡ್ ಕೊಡಕತ್ತಾರ?
ಅಲ್ಲ, ನಿಮ್ಮ ಕಡೆ BPL ಐತನ? ಅವ್ರು ಬೇಕಾರೆ ಕೊಡ್ತಾರ.
BPL.
BPL ಅಂದ್ರೆ ಆ BPL ಅಲ್ಲ, BPCL ಅದ, Bharat petroleum Corporation limited.
Bharat petroleum limited.
ಓ ಇವು HP India.
ಇಲ್ಲಿ ಬಿಜಾಪುರದ ಟ್ಯಾಂಕ್ ಫುಲ್ ಮಾಡಿದೇವ್ರಿ. ಎಷ್ಟೊಂದು ಪ್ರಾಸ್ಪರವಾಗಿ ಮಾತಾಡುತ್ತೀಯ ಪ್ರಿಯ ನೀನು.
ಪ್ರಾಸಪದ ಅಲ್ಲ, ಕರೆ ಇದು ಜಿಬಿ ಜಿಬಿ ಆಗ್ಬಾರ್ದು, ಪಾಪ ಸರ್ವಿಸ್ ಮಾಡಿಸ್ಕೊಂಡ್.
ಇದು ನೋಡ್ರಿ, ಐಸ್ ಕ್ರೀಮ್ ಸೆಂಟ್ರಿಂಗ್ ಒಂದು ತಪ್ಪಾಯ್ತು, ಏನ ಕಾಂಗಟ್ ಹಾಕಿದ ಒಂದು ತಪ್ಪಾಯ್ತು. ಅರ್ಧ ಮುರ್ಧ ಹಾಕಿ ಕೊಡ್ಸ್ಯಾರ. ಮೇಡಮ್ರ ತಿನ್ನೋ ತ್ರಾಸ ಆಗತ್ತೆ, ಅವ್ರ ಅರ್ಧ ಹಾಕಿ ಕಳಿಸ್ಬಿಟ್ರು.
ಹೌದ, ಹಿಂಗ ಹಂಗ್ ಮಾಡಕ್ ತ್ರಾಸ ಆಕೈತಂತ ಹಿಂಗ ಆರಾಮ್ ತಿನ್ರಿ ಅಂತ ಕಳ್ಸ್ಯಾರ.
ಮ್ಯಾಗಿನ್ ತೆಗಿರೋದು ಮ್ಯಾಗಿಂದ.
ಗಿನಿ ಕಚ್ಚಿದ್ದಾಳದ.
ನೀನ್ ಅದಕ್ಕೊಮ್ಮೆ ಗ್ಲಾಸ್ ಇಳಿಸ್ಬೇಕು ನೀನು.
ಹೌದ, ಅದನ್ನ ಚಲ್ಲಾಕ್ ಹೋಗಿ ಮತ್
ಆದ್ರ ಸ್ವಚ್ಛ ಭಾರತ್ ಅಭಿಯಾನ ಹೊರಗ್ ಚಲ್ಬಾರ್ದ, ಅದಕ್ಕೆ ಅದು ಪನಿಷ್ಮೆಂಟ್ ನನ್ ಶರ್ಟಿಗೆ ಹತ್ತಿದ ತಿಳ್ಕೊರಿ ಎಲ್ಲರೂ.
ಚಾಲ್ ಮಾಡ್ದ
ಒಂದ್ ಬ್ಯಾಗ್ ಮಾಡಿ ಪ್ಲಾಸ್ಟಿಕ್ ಕವರ್ದಾಗ
ಹಾಕಿ.
ಈಗ ಊಟದ ಸಮಯ, ಊಟಕ್ಕೆ ಹೊಂಟಾರ್ರಿ. ಜಾಗ ಎಂಥ ಪ್ಲೇಸ್ ಫೈಂಡ್ ಮಾಡ್ಯಾರ ನೋಡಾಕತ್ರಿ ನಮ್ಮ ಹುಡುಗರು. ಮನೆಯಿಂದ ಬುತ್ತಿ ಕಟ್ಟಾರ.
ಕಲಸಾಡಿ ಕಲಸಾಡಿನ ತಾಡದ ಪೂರ.
ಬಾ ನಾ ಕಲ್ಸಿ ಅಲ್ಲ ಕಲ್ಸಿ ಏನು ಸಪೋರ್ಟ್ ಚಂದಾಗ ಚಂದ ಇಟ್ಕೊಳಕ್ರಿ
ಹೊಟ್ಟೆಗಾದ್ರೂ
ಕಲಿದಲ್ಲ.
ಬಾನ ಮೊಸರ, ಶೇಂಗಾ ಚಟ್ನಿ, ಇದು ಯಾವ ಕಾಳು ಪಲ್ಯ?
ಜವಾರಿ ಊಟ. ಅವ್ರಿಕಾಳ.
ಅವರೆಕಾಳು ಪಲ್ಯ, ಮೊಳಕೆ ಹೊಡ್ಸಿದ ಕಾಳು,
ಮಡಿಕೆ
ಕುತ್ತಿದ ಚಟ್ನಿ, ಸಾಸ್ಮಿ ಪಲ್ಯ.
ಪುಟ್ಟಿ ಚಟ್ನಿನ. ಓಕೆ, ಸ್ನ್ಯಾಕ್ಸಿಗೆ ಒಂದು ಚಿಪ್ಸ್ ಅಂದ್ರಿ ಮಗ.
ಚಿಪ್ಸ್.
ಮೊಸರು
ಚಪಾತಿ,
ಕಟಕ್ ರೊಟ್ಟಿ ಅದಾವು, ಬಟ್ ಇಲ್ಲಿ ತಿನ್ನೋದು ಬೇಡ.
ಈ
ಕಟಕ್ ರೊಟ್ಟಿ ಇಲ್ಲೆಲ್ಲ Kumbha mela ತಿಂತೀವಿ.
Prayagraj
ಯಾಕಂದ್ರೆ ಅಲ್ಲಿ ತಿಂದು ತಿಂದ ನಮ್ಮ ಊಟ ಬೇಕನ್ಸುತ್ತೆ. ಯಾವ ನಮ್ಮ ಊಟ ಸಿಗಲ್ಲ, ಇಲ್ಲಿ ನಮ್ಮ ಊಟ ಸಿಗತ್ತಂತ ತಿನ್ನತ್ತೇವೆ ನಮ್ಮ ಮನೆಯಿಂದ ತಂದು. ಎಲ್ಲ ಕಡೆ ಟೇಸ್ಟ್ ಮಾಡ್ಕೊಂತ ಹೋಗ್ತೇವೆ. ಇದ ಊಟ ಮನೆ ಊಟ ಲಾಸ್ಟ್. ಬಹುಶಃ ಬಾನ್ ಉಳಿಬೋದು. ಪ್ರಿಯಾ ಬಾನ್ ಅಂದ್ರೆ ಭಾಳ ಇಷ್ಟ.
Kumbha mela ದಾಗ ಹುಡ್ರಿಗೆ ಹಂಚ್ಬೋದು.
ಎಂದಲ ಮುಂದಲ ಮಾಡ್ಕೊಂತ
ಮುಂದ್ರಿ ಅಂದ್ರೆ
ಮುಂದಲ ಅಂದ್ರ
ನಮ್ಮ ಮನ್ಯಾಗ 5 ಮಂದಿ ಕಟ್ಟಂದ್ರೆ ಬಹುಶಃ ಇನ್ನೂ ಒಂದು 10 ಮಂದಿ ತಿನ್ಬೋದು. ಆ ನಮೂನಿ ಕಟ್ಟ್ರ ಕುಂಭ ಮೇಳಕ್ಕೆ ನಮ್ಮ ಪ್ರಸಾದ ಹಂಚ್ಬೋದು.
500 ಮಂದಿ ಕಟ್ಟ.
ಆ ನಮೂನಿ ಬರೀ ಬಾನ ಕಟ್ಟ ನಮ್ಮ.
ಭಾರಿ ಆಗೈತೆ ಅದ್ರ, ಮಸ್ತ್ ಐತ್, ಮಜ್ಜಾ ಐತ್. ಚಟ್ನಿ ಭಾರಿ ಆಗೈತಿ, ಶೇಂಗಾ ಚಟ್ನಿ. ಉಳ್ದ ಶೇಂಗಾ ಚಟ್ನಿ ನನ್ನ ಮನೆಗೆ ಪಾರ್ಸಲ್.
ನೋಡಿ ಫ್ರೆಂಡ್ಸ್, ನಮ್ಮ ಕರ್ನಾಟಕದಾಗ ಇಂತಿಂಥ ಬಸ್ ಉಳ್ದವಲ್ಲ, ಅದು ಒಲವು ಅಂತ ರಾಜಹಂಸ ಅಂತ ಎಲ್ಲ. ಇಲ್ಲಿ ಮಹಾರಾಷ್ಟ್ರ ಬಸ್ ನೋಡಿ. ಇವ್ರಿಗೆ ಬೆಳಗಾವ್ ಒಂದ್ ಬೇಕಂತ ನಮ್ಮ ಬೆಳಗಾವ್ ಬಸ್, ನಮ್ಮ ಕರ್ನಾಟಕ ಬಸ್ ಮಾಡಿ ಹೋಗಿತಾರ ಪೋಯಪ್ಪ.
ಬೆಳಗಾವ್ ಬಿಡಾತಾರ ಮೊದಲು ಬಸ್ ಇದ ಮಾಡ್ಕೊರ ಅವನು
ಬಸ್ ಅದು ಮಾಡ್ರಪ್ಪ. ಆಮೇಲೆ ಬೆಳಗಾವ್ ಇಂಪ್ರೂವ್ ಮಾಡಕತ್ರಿ. ದಯವಿಟ್ಟು ನಿಮ್ಮ ಪಡೆ ನೀವೇ, ನಮ್ಮ ಪಡೆ ನಾವ್ ಇರ್ತೀವಿ. ಇಂಥ ಬಸ್ ಚೀ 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 ರೇಣು ನೀ ಚೀ
ನೋಡಿ.
ಚೇ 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 ಚೇ.
ಚೀ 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 ರೇಣು ನೀ ಚೀ ಚೀ ಚೀ.
ಅಂತ ನಾವು
ಬಸ್ಸಾಗ ಈಗ ಈಗ ಎಲ್ಲರಿಗೆ ಕೊಡತ್ತಾರ
ಹ್ಯಾಪಿ ಬರ್ಡೇ.
ಇಲ್ಲ, ಫೋಟೋ ಶೂಟ್ ಮಾಡ್ತಾರೆ ನಾವು.
ನೋಡ್ರಿ.
ಅರ್ಧ ಅರ್ಧ
ಗ್ಯಾಂಗ್ಸ್ ಆಫ್ ಹೊಸಪುರ್ ವಿಲನ್ ಇವನ. ಹೋಮ್ವರ್ಕ್ ಕೊಟ್ರಿ ಈಗ ಇದು ಸ್ಟಡಿ ಮಾಡಿ ಎಕ್ಸಾಮ್ ಪ್ರಿಪೇರ್ ಆಗ್ಬೇಕು.
ಓದಿ ಹೇಳ್ಬೇಕು ಅವ್ರಿಗೆ.
ಕಾಕಡೆ ರೆಸ್ಟೋರೆಂಟ್, ಕಾಕಡೆ ಅದಲ್ಲ, Kakade restaurant pure veg.
5 ಲೋಗ. ಅಯ್ಯೋ
ಮಾತಾಡುವಷ್ಟು ಬಾಯ್ ಖಾಲಿ ಇಲ್ಲಿ. ಹೊಟ್ಟೆ ಯಾವ ನಮೂನಿ ಹಸ್ದೈತಿ, ಯಾವಾಗ ಕೊಟ್ಟಾರ ಅಂತ ಕಾಯತ್ತಿದ್ವಿ.
ಎಲ್ಲಿ?
ಯಾವ ಊರಿಗೆ ಕನೆಕ್ಟ್ ಆಕೈತಿ ನೆಕ್ಸ್ಟ್?
ಮುಂಬೈ.
ಮುಂಬೈ ಇಲ್ಲಿಲ್ಲ, ಮುಂಬೈ ಆ ಕಡೆ ಆಚೆ ಕಡೆ ಹೋಗ್ಬೇಕು.
ನಾಗ್ಪುರ್. ನಾಗ್ಪುರ್.
ನೋಡ್ರಪ್ಪ, ಯಾರ್ಯಾರು Prayagraj ಕ್ಕೆ ಬರಾಕತ್ತೀರಿ, ಮುಕ್ಕಳ್ರೆ ತಂಡ ಐತಿ. ಯಾರ್ಯಾರು ಅಂತಾರ ಅವ್ರು ಬಹುಶಃ 10-11 ಗೆದ್ದಿರ್ತಾರ, 2-3 ಜಳಕ ಮಾಡಿರ್ತಾರ. ಹಿಂಗಾಗಿ ಅವ್ರ ತಂಡ ಅನ್ಸಿರಂಗಿಲ್ಲ. ದಯವಿಟ್ಟು ಹೇಳ್ತಾರ, ಅಲ್ಲಿಂದ ಬರ್ಬೇಕಾದ್ರ ಸ್ವೆಟರ್ ಹಾಕೊಳಕ ಕೈಗೆ ಹ್ಯಾಂಡ್ ಗ್ಲೌಸ್ ತೊಗೊಂಬರ್ರಿ. ಯಾರು ಮುಂಜಾನೆ 4ಕ್ಕೆ ಹೋಗಿ ಜಳಕ ಮಾಡ್ಬೇಕು, 5ಕ್ಕೆ ಹೋಗಿ ಜಳಕ ಮಾಡ್ಬೇಕು ಅಂದಿರ್ತಾರಲ್ಲ, ಅದಂತೂ ಆಗಂಗಿಲ್ಲ. ಮೊದಲೇ ಮಾತು, ಈಗ ಟೈಮ್ 6 ಗಂಟೆ,
ಬೆಳಗ್ಗೆ.
ಬೆಳಗ್ಗೆ 6 ಗಂಟೆ. ನಾವು ತಂಡ ಐತಿ, ನಮ್ಗೆ ಈ ತಂಡಿ ತಡ್ಕೊಳಕ್ ಆಗಲ್ಲ. ಇದು ಒಂಥರ ಬೇರೆ ತಂಡಿ, ಇದು ಒಳಗಿಂದ ಫುಲ್ ಬಾಡಿ ಶೇಕ್ ಆಗ್ಬಿಡೋದು, ಆ ಥರ ತಂಡಿ ಐತಿ. ಬರ್ಬೇಕಂದ್ರ ತೊಗೊಂಬರ್ರಿ, ಮನ್ಯಾಗ ಏನೇನದಾವು ಕಂಬಳಿ ಗಿಂಬಳಿ ಎಲ್ಲ ತೊಗೊಂಬರ್ರಿ, ಚೆನ್ನಾಗಿರ್ತಾವ ಸ್ವಲ್ಪ. ಇಲ್ಲಿಕ ಹಿಂಗೆ ಕುಂದ್ರಬೇಕಾಗತ್ತ ಕಾಸು ಕಾಸು.
ಇನ್ನೊಂದು 500 ಕಿಲೋಮೀಟರ್ ಐತಿ ಇದು.
ವಾರಣಾಸಿ 575, ಅಲ್ಲೇ ಸಿಗೋಣ.